ದಯಮಾಡಿ DC ಅವರಿಗೆ ಮನವಿಯನ್ನು ಮಾಡ್ತೇನೆ. ಶಾಸಕರಿಗೆ ಈ ಬಗ್ಗೆ ಈಗಾಗಲೇ ತಿಳಿಸಿದ್ದೇನೆ. ಇಂಥ ಕೆಲಸಗಳನ್ನು ಆದಷ್ಟು ಬೇಗ ಮಾಡಬೇಕು. ಮತ್ತು ಇದನ್ನು ಸೂಪರ್ವೈಸರ್ ಮಾಡುವವನು ಕೇರ್ಲೆಸ್ ಆಗಿದ್ದರಿಂದ ಈ ಥರ ಆಗ್ತಾ ಇದೆ. ಅವನು ಹೇಳಿದ ಕೂಡಲೇ ಬೇರೆ ಮಾತಾಡ್ತಾರೆ, ಇದು ಆಗಿದೆ ಅಂತ ಹೇಳ್ತಾರೆ. ಇದು ಏನು ಪೈಪ್ಲೈನ್ ಲೀಕೇಜ್ ಇದೆ, ಅದನ್ನು ಅಡಿಗೆ ಅಗ್ದು ಈಗ ಲಾರಿ ಬಂದರೆ ಅದು ಕುಸಿಯುವ ಪರಿಸ್ಥಿತಿಯಲ್ಲಿದೆ.
ಕಾರ್ಕಳ ಪುರಸಭಾ ವ್ಯಾಪ್ತಿಯ ನೆಕ್ಲಾಜೆ ಶ್ರೀ ಕಾಳಿಕಾಂಬ ದೇವಸ್ಥಾನದ ವಾರ್ಷಿಕ ಮಹೋತ್ಸವವು ವರ್ಷಂಪ್ರತಿಯಂತೆ ಜರುಗುವುದು ಸಂಪ್ರದಾಯ. ಆದರೆ ಇತ್ತೀಚಿನ ದಿನಗಳಲ್ಲಿ ಕಾಳಿಕಾಂಬ ಕರಿಯಕಲ್ಲು ರಸ್ತೆಯ ಗೋಳು ಹೇಳತೀರದು. ಕಾಳಿಕಾಂಬ ಕ್ರಾಸ್ನಲ್ಲಿ ಪೈಪ್ಲೈನ್ಗೆ ತೆಗೆದ ಹೊಂಡಗಳನ್ನು ಸರಿಯಾಗಿ ಮುಚ್ಚದೆ ರಸ್ತೆಯನ್ನ ಅರ್ಧಕ್ಕೆ ನುಂಗಿರುತ್ತದೆ. ರಥವನ್ನ ಎಳೆಯುವ ಪ್ರದೇಶದಲ್ಲಿ ರಸ್ತೆಯನ್ನ ಪ್ಯಾಚ್ ಮಾಡದೆ ಇರುವುದು, ಮುಖ್ಯ ರಸ್ತೆಯಲ್ಲಿ ಹೊಂಡವನ್ನು ಬೇಕಾಬಿಟ್ಟಿ ತೆರೆದಿಟ್ಟು ಸಂಚಾರದ ಸಮಸ್ಯೆ ಸೃಷ್ಟಿಸುವುದು, ದೇವಸ್ಥಾನದ ಸರಿ ಮುಂಭಾಗದ ರಸ್ತೆಯಲ್ಲಿ ಪೈಪ್ಲೈನ್ ಸರಿಪಡಿಸಲು ತೆಗೆದ ಹೊಂಡ ಮುಚ್ಚದೆ ಪ್ರಾಣಕ್ಕೆ ಅಪಾಯಕಾರವಾದಂತಹ ಸ್ಥಿತಿ ಎದುರಾಗಿದೆ. ಈ ಎಲ್ಲಾ ಸಮಸ್ಯೆಗಳು ಒಂದೆರಡು ದಿನದಿಂದಲ್ಲ, ಸುಮಾರು ಒಂದು ತಿಂಗಳಿನಿಂದ ಗೋಳಿದೆ. ದೇವರ ಕಟ್ಟೆ ಪೂಜೆ, ಪಲ್ಲಕ್ಕಿ ಉತ್ಸವ, ರಥ ಎಳೆಯುವುದು, ದೈವಗಳ ನೇಮೋತ್ಸವಕ್ಕೆ ವಿಶ್ವಕರ್ಮ ಸಮಾಜದ ಬಂಧುಗಳು ಸಾವಿರಾರು ಸಂಖ್ಯೆಯಲ್ಲಿ ಬರೋದ್ರಿಂದ ಪುರಸಭೆ ಎಚ್ಚೆತ್ತುಕೊಳ್ಳದಿರುವುದು ದುರಂತವೇ ಸರಿ ಎಂದಿದ್ದಾರೆ ಪುರಸಭೆಯ ಮಾಜಿ ಸದಸ್ಯರಾದ ಪ್ರಕಾಶ್ ರಾವ್ ಅವರು.
ಕಾಳಿಕಾಂಬ ನೆಕ್ಲಾಜೆ ಕಾಳಿಕಾಂಬ ದೇವಸ್ಥಾನದಲ್ಲಿ ವರ್ಷಾವಧಿ ಮಹೋನ್ನತ ರಥೋತ್ಸವ, ಕಟ್ಟೆಪೂಜೆ, ಪಲ್ಲಕ್ಕಿ ಉತ್ಸವ, ದೈವಗಳ ನೇಮೋತ್ಸವ ವರ್ಷಂಪ್ರತಿಯಾಗಿ ಜರುಗ್ತದೆ. ಪೂರ್ವಭಾವಿಯಾಗಿ ಮೊದಲು ಪುರಸಭೆಯಿಂದ ಸ್ವಚ್ಛತೆಗೆ ಆದ್ಯತೆಯನ್ನು ಕೊಡ್ತಿದ್ರು. ಈ ಸಲದ ವಿಶೇಷ ಅಂತ ಹೇಳಿದರೆ ಸ್ವಚ್ಛತೆಯನ್ನು ಮಾಡಲಿಲ್ಲ. ಅದರ ಜೊತೆಗೆ ಏನು ರಥ ಇದೆ, ಎಳೆಯುವಂಥ ಪ್ಲೇಸಿನಲ್ಲಿ ಪೈಪಿಗೆ ಆಗದ ಹೊಂಡಗಳನ್ನು ಕೆಲವು ಕಡೆಯಲ್ಲಿ ಮುಚ್ಚಿ ಕೆಲವು ಕಡೆ ಪ್ಯಾಚ್ ವರ್ಕ್ ಮಾಡೋದು ಬಹಳ ತೊಂದರೆ ಆಗಿದೆ. ಅದೇ ರೀತಿ ಕಾಳಿಕಂಬದಿಂದ ಆನೆಕೆರೆ ಹೋಗುವ ರಸ್ತೆಯಲ್ಲಿ ಪೈಪ್ಲೈನ್ ಹಾಕಲಿಕ್ಕೆ ತೆಗೆದ ಹೊಂಡವನ್ನು ಸರಿಯಾಗಿ ಮುಚ್ಚದೆ ಅರ್ಧ ಭಾಗ ರಸ್ತೆಯನ್ನು ನುಂಗಿದೆ. ಸರಿಯಾಗಿ ಹೇಳುವುದಾದರೆ ಪಲ್ಲಕ್ಕಿಯನ್ನು ಹೊತ್ತುಕೊಂಡು ಹೋಗುವ ಪರಿಸ್ಥಿತಿಯಲ್ಲಿ ಇಲ್ಲ ಆ ರಸ್ತೆಯಲ್ಲಿ. ಮತ್ತು ಇದೇ ಕಾಳಿಕಂಬಕ್ಕಿಂತ ಕರಿಯಕಲ್ಲು ಹೋಗುವ ರಸ್ತೆಯಲ್ಲಿ ಕೂಡ ಪೈಪ್ಲೈನ್ ಹಾಕಿದಾಗ ಅಗ್ದದ್ದು ಸುಮಾರು 15 ದಿವಸದಿಂದ ಅಗ್ದ ಇದನ್ನು ಮುಚ್ಚದೆ ಓಪನ್ ಆಗಿ ಇಟ್ಟಿದ್ದಾರೆ. ಪುರಸಭೆಯ ಆಡಳಿತ ಆಗಲಿ, ಅಧಿಕಾರಿ ವರ್ಗದವರಾಗಲಿ ಯಾರಿಗೂ ಈ ಬಗ್ಗೆ ಕಾಳಜಿ ಇಲ್ಲ. ಇನ್ನು ಮುಂದೆ ಈ ಥರ ಆದರೆ ನಾವು ಅದನ್ನು ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಪಕ್ಷ ಇದೆಲ್ಲ ಬೇರೆ, ಆದರೆ ದೇವಸ್ಥಾನದ ವರ್ಷಾವಧಿ ಜಾತ್ರೆ ಆಗುವಾಗ ಇದನ್ನು ಪರಿಶೀಲನೆ ಮಾಡುವವರು ಯಾರು? ಚೀಫ್ ಆಫೀಸರು ಊರಿನಲ್ಲಿಲ್ಲ, ಇಂಜಿನಿಯರ್ ಊರಿನಲ್ಲಿಲ್ಲ, ಮತ್ತು ಹೆಲ್ತಿನವರು ಯಾರೂ ಇದರಲ್ಲಿ ನಮ್ಮ ಇದು ಸಿಟಿಯ ಒಳಗೆ ಇಲ್ಲ. ಇದು ಯಾರ ಹತ್ರ ಹೇಳುವುದು, ಯಾರು ಮಾಡುವುದು ಅಂತ ನಮಗೆ ಕಾಣ್ತಾ ಇಲ್ಲ. ಇದು ಡೀಪಿನಲ್ಲಿದೆ, ಒಂದಷ್ಟು ಹೊಂಡ ಇದೆ. ಸಿಂಕ್ ಆದರೆ ಯಾರಿಗೆ ರಸ್ತೆ ಯೂಸ್ ಆಗದ ಹಾಗೆ ಇದೆ. ದಯವಿಟ್ಟು ಇದನ್ನು ಮುಖ್ಯಾಧಿಕಾರಿಯವರು, ಇಂಜಿನಿಯರ್ಗಳು, ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿಯವರು, ಎಲ್ಲ 23 ಸದಸ್ಯರು ಇದನ್ನು ಕೂಡಲೇ ಗಮನ ಹರಿಸಬೇಕು. ಇಂಥ ಮುಂದೆ ಈ ಥರ ಎಲ್ಲಿಯೂ ಆಗದಂತೆ ಜಾಗೃತೆ ವಹಿಸಬೇಕಾಗಿ ನಾನು ಸಾರ್ವಜನಿಕರ ಪರವಾಗಿ ವಿನಂತಿಯನ್ನು ಮಾಡ್ತೇನೆ.